Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದ್ದೀನಿ. ಇವತ್ತು ಭಾನುವಾರ ತುಳಸಿ ಪೂಜೆ. ರಾತ್ರಿನೇ ನೆನ್ನೆನೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಪೂಜೆ ಟೈಮ್ ಇರೋದು ಬೆಳಗ್ಗೆ ಏಳು ಹದಿನೈದರಿಂದ ಒಂಬತ್ತು ಇಪ್ಪತ್ತೈದರವರೆಗೆ. ಅದಕ್ಕೆ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಎಲ್ಲಿ ಫ್ರೆಂಡ್ಸ್ ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಎಚ್ಚರನೇ ಇರೋಲ್ಲ, ಮಲ್ಗೋದೆ ಒಂದು ಗಂಟೆ ಎರಡು ಗಂಟೆ. ಹಾಗಾಗಿ ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನನ್ನ ಗಂಡನ ಎಬ್ಬಿಸೋದ್ರಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಪ್ಪ ಏಳು ಗಂಟೆ ಆಯ್ತು ಎದ್ದೋಳು, ನಿಂದೇ ಕೆಲಸ ಇರೋದು ಇವಾಗ ಜಾಸ್ತಿ. ಆಮೇಲೆ ಮಲ್ಕೊಳ್ವೆ ಪೂಜೆ ಆದಮೇಲೆ ಒಂಬತ್ತು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಬಿಡುವ. ಟಾಮು ಬಿಡ, ಹಬ್ಬ ಅನ್ನಂಗಿಲ್ಲ ಏನು ಅನ್ನಂಗಿಲ್ಲ, ಎನಿ ಟೈಮ್ ಯಾವಾಗಲೂ ಕಿತ್ತಾಡೋದೆ. ಅಪ್ಪು ನಿನ್ನ ಗಾಡಿ ಸೈಡ್ಗೆ ಹಾಕ್ಪ, ನಾನು ಸಗಣಿ ಎತ್ಕೊ ಬಂದು ಬಾಗಿಲು ಸಾರಿಸ್ಬೇಕು.
ಹೋಗಿ ಎತ್ಕೊಂಡು ಹೋಗು, ನಾನು ಅಷ್ಟಾಗ್ತದೆ.
ನೀನು ಕೊಡ್ಬೇಕು ಫಸ್ಟು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೀನು ಏನಾದರೂ ಬೈಯೆ, ಅವರಿಬ್ಬರು ಜಗಳ ನಿಲ್ಲಿಸ್ಬಿಟ್ರೆ ಸರಿ. ಬೆಳಗ್ಗೆ ಬೆಳಗ್ಗೆನೇ ಹೋಗ್ಬೇಕಾಯ್ತು ಫ್ರೆಂಡ್ಸ್. ಸಗಣಿ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ, ಸಿಕ್ಕಿದ್ರೆ ಸಾರಿಸೋದು ಒಳ್ಳೇದು ಹಬ್ಬಗಳಲ್ಲಿ. ನನ್ನ ಹಿಂದೆ ಬಂದಲ್ಲಿ ಜಗಳ ಮಾಡಬೇಡ್ರಿ ರೋಡಲ್ಲಿ, ನಾನು ಬಿಡಿಸಲ್ಲ. ಯಪ್ಪ ಫ್ರೆಂಡ್ಸ್, ನಿಜವಾಗ್ಲೂ ಒಂದೊಂದ್ಸಲ ಎಷ್ಟು ಬೇಜಾರಿಡಿಸ್ತಾರೆ ಅಂದರೆ ಅಲ್ಲಿ ಕಿತ್ತಾಡೋದೇ ಎನಿ ಟೈಮು. ಶತ್ರುಗಳು ಸಹ ಇಷ್ಟೊತ್ತು ಯುದ್ಧ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈಗ ತಾಯಿ ಮಗ ಜಗಳ ಆಡ್ತವ್ರೆ. ಗೇಟ್ ಓಪನ್ ಇದೆ. ಹಸುಗಳು ಐತೆ, ಸಗಣಿ ಇಲ್ಲ, ಆದರೆ ಜೆ ಸಿ ಬಿ ಐತೆ. ಆದರೆ ಬೇಕಾಗಿರೋದಿಲ್ಲ ಬೇಡದಿರೋದೆಲ್ಲ ಐತೆ. ಇಲ್ಲೊಂದು ಹಸು ಫ್ರೆಶ್ ಆಗಿ ನಮಗೋಸ್ಕರ ಸಗಣಿ ಹಾಕಿದೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಲಕ್ಷ್ಮೀದೇವಿ. ನೀರನ್ನು ಕಾಯ್ಸೋಕೆ ಹಾಕ್ಬಿಟ್ಟು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾರು ತಿಂಗಳು ಕೊಡ್ತವ್ ನೋಡ್ತಾವನೆ, ಏನು ಹೇಳ್ಕೊಂಡು ಹೋಗೋಣ ಅಂತ. ಇಲ್ಲಿ ಪೂಜೆ ಮಾಡ್ಕೋಬೇಕು. ತುಳಸಿ ಗಿಡ ಇಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕು. ಎತ್ತಿಕೋ ಚೋಟು ತುಳಸಿ ಗಿಡನ ಇಲ್ಲಿ. ಎಲ್ಲ ಆಗ್ತೈತೆ, ಅದು ಮಾತ್ರ ಆಗಲ್ಲ.
ಶಿವ ಹೋಗೈತೆ, ಹಾಸಿಗೆದ ಕವರೆಲ್ಲ ಚೇಂಜ್ ಮಾಡಿ. ಮೊದಲು ಬಾಗಿಲೇ ಸಾರಿಸ್ತೀನಿ ಫ್ರೆಂಡ್ಸ್, ಆಮೇಲೆ ಬಂದು ಮನೆ ಒರೆಸ್ತೀನಿ. ಬಾಗಿಲು ಬೇಗ ಸಾರಿಸ್ಬಿಟ್ರೆ ಸ್ವಲ್ಪ ಒಣಗ್ತೈತಲ್ಲ, ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ರಂಗೋಲಿ ಹಾಕೋಷ್ಟ್ರಲ್ಲಿ ಸರೋಗ್ತೈತೆ. ಹಾಂ, ಪ್ಲ್ಯಾನಿಂಗೇ ಮಾಡ್ಕೋತೀನಿ ಫ್ರೆಂಡ್ಸ್. ಮೊದಲು ನಾನು ಇದೇ ಜಾಗದಲ್ಲಿ ತುಳಸಿ ಗಿಡ ಇಟ್ಬಿಟ್ಟು ಸಂಜೆ ಪೂಜೆ ಮಾಡ್ಕೊಂಡಿದ್ದೆ. ಇವತ್ತು ಬೆಳಗ್ಗೆಲೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲೆ ಪೂಜೆ ಮಾಡ್ಕೊಬಿಟ್ರೆ ಮುಗ್ದಂಗೆ ಫುಲ್ಲು ಕೆಲಸ. ಸಂಜೆಲಿ ಮಾಡ್ಕೋತೀವಿ ಅಂದರೆ ಸಂಜೆ ತನಕ ಕಾಯಬೇಕಾಗ್ತೈತೆ. ಅದಕ್ಕೆ ನೀವು ಹೆಂಗೆ ನೋಡಿದ್ರು ಮನೇಲಿ ತಿನ್ನೋಕೆ ಏನೂ ಇಲ್ಲ. ಈಗ ಅಮಾಯಕನ್ ಥರ ನೋಡ್ತಾನೆ.
ಮಾಮೂಲಿ ಹಬ್ಬ ಹೆಂಗೋ ಈ ತುಳಸಿ ಹಬ್ಬನೂ ಹಂಗೆ ಅಲ್ಲ ಫ್ರೆಂಡ್ಸ್. ಅದಕ್ಕೆ ನನಗೊಂದು ಸ್ವಲ್ಪ ಸ್ಪೆಷಲ್ ಅನಿಸ್ತೈತೆ. ಹೋದ ವರ್ಷದಿಂದ ಅಷ್ಟೇ ಸ್ಟಾರ್ಟ್ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಅದಕ್ಕೆ ಮುಂಚೆ ಈ ಥರದೊಂದು ಹಬ್ಬ ಐತೆ ಅನ್ನೋದು ನನಗೆ ಗೊತ್ತಿಲ್ಲ. ಹೋದ ವರ್ಷ ನೀವೆಲ್ಲರೂ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಸರಿ ಚೆನ್ನಾಗೈತಲ್ಲ ಹಬ್ಬ ಮಾಡಿದ್ರೆ ಒಳ್ಳೇದಲ್ಲ ಅಂದ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಹಬ್ಬ ಮಾಡಬೇಕು ಅಂದರೆ ಮುಗೀತು ಫ್ರೆಂಡ್ಸ್. ಬಾಗಿಲು ಕಿಟಕಿ ಎಲ್ಲ ಕ್ಲೀನ್ ಕೃಷ್ಣಪ್ಪ. ಅಲ್ಲೇ ತುಳಸಿ ಗಿಡ ಇಟ್ಟು ಪೂಜೆ ಮಾಡೋಣ ಅಂತ ಬೇರೆ ಪ್ಲ್ಯಾನ್ ಮಾಡಿದ್ನ. ಅದಕ್ಕೆ ಗೋಡೆ ಎಲ್ಲ ನೀಟಾಗಿ ತೊಳ್ಕೊಂಡೆ, ಬ್ರಷ್ ಎಲ್ಲ ಮಾಡ್ಬಿಡ್ತಾ ಇದ್ದೆ. ಹೊಸ್ದಾಗಿ ಪೇಂಟ್ ಮಾಡ್ಸವ್ರೆ, ಕ್ಯಾಮ್ರಾ ಬೇರೆ ಹಾಕ್ಸವ್ರೆ, ಓನರ್ ಹುಡ್ಕೊ ಬಂದು ಒದಿತಾರೆ ಅಂದ್ಬಿಟ್ಟು ನನ್ನ ತಲೆ ಉಪಯೋಗ್ಸಕ್ ಹೋಗ್ಲಿಲ್ಲ. ತುಳಸಿ ಗಿಡನ ಮೊದಲೇ ಎತ್ತಿಡ್ಸ್ಕೊಬಿಟ್ಟೆ, ಪೂಜೆಗೆ ಯಾವ ಗಿಡ ಇಡಬೇಕು ಅದನ್ನ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಮುಗೀತು ನನ್ನ ಗಂಡನ ಕತೆ. ವಾಕಿಂಗ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಒಂದ್ ಕೆಲಸ ಮಾಡೋಣ ಹೆಂಡ್ತಿಗೆ, ಆಹಾ ಅದಕ್ಕೆ ಇನ್ನೂ ಡಬಲ್ ಕೆಲಸ ಇಡ್ತೈತೆ. ಅದೇ ಈ ತರ ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ರೆ ಚಪ್ಪಲಿ ತಂದು ಮನೆ ಬಾಗ್ಲಲ್ಲಿ ಬಿಡ್ತೈತೆ. ಆವಾಗ ನನಗೆ ಬರ್ತೈತೆ ಬಿ ಪಿ ಕಂಟ್ರೋಲ್ ಮಾಡ್ಕೊಂಡು ಅವಾಗ ಎತ್ತಿ ಎಸಿತೀನಿ ದೂರ, ಕಾಣಿಸ್ಬಾರ್ದು, ಹುಡುಕಿದ್ರು ಸಿಕ್ಬಾರ್ದು ಅಂತ. ಮೊದ್ಲು ಗಿಡದೊಳಗೆಲ್ಲ ಬಿಸಾಕ್ಬಿಡ್ತಾ ಇದ್ದೆ, ಹುಡುಕಿ ಹುಡುಕಿ ಹೊಸ ತರ್ತಾ ಇತ್ತು. ಹಂಗೆ ಮಾಡೋ ಕೆಲಸನೂ ಮಾಡಲ್ಲ, ಇಲ್ಲ ನೆಟ್ಟಿಗೆ ಕ್ಲೀನ್ ಮಾಡ್ತಿದ್ರು ಒಂದ್ ಕಡೆ ಬಿಡಲ್ಲ. ಟವಲ್ ಎಸೆಯೋದು, ಅದು ಇದು ಎಸೆಯೋದು. ಎಲ್ಲಾರ ಮನೇಲಿ ಗಂಡು ಮಕ್ಳು ಹಿಂಗೆ ಇರ್ತಾರಲ್ಲ ಫ್ರೆಂಡ್ಸ್. ಹಬ್ಬದಲ್ಲಿ ನಾವು ಗಡಿ ಬಿಡಿಯಲ್ಲಿ ಇರ್ತೀವಿ, ಹಬ್ಬ ಮಾಡೋ ಖುಷಿನಲ್ಲಿ ಬಿಸಿನಲ್ಲಿ, ಇವರು ಡಬ್ಬಲ್ ಕೆಲಸ ಇಡ್ಸೋದು. ಆಮೇಲೆ ಸಗಣಿ ಎಲ್ಲ ಕಲಸಿ ಹಾಕ್ಬಿಟ್ಟು ಸಾರಿಸ್ಕೊಂಡೆ. ನೋಡಿ ಫ್ರೆಂಡ್ಸ್, ನಾವು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ರಂಗೋಲಿ ಹಾಕೋದಕ್ಕೂ ಸಾರಿಸೋದಕ್ಕೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತೈತೆ. ಹಂಗೆ ಶಿವ ಚಪ್ಪಲಿನ ಹುಡುಕ್ಬೇಕಾದ್ರೆ ಆಗ್ತೈತೆ ಖುಷಿ, ಅಷ್ಟಿಷ್ಟ ಆಗಲ್ಲ, ಗೊತ್ತಾಗ್ಬಿಡ್ತೈತೆ ಎಲ್ಲ ಎತ್ತಿ ಎಸ್ದವಳೆ ಅಂದ್ಬಿಟ್ಟು ಹುಡುಕಿ ಹಾಕೋತೈತೆ ಅಷ್ಟೇ. ಇಲ್ಲಿ ನಾನು ಓಡಾಡೋ ಜಾಗ ಎಲ್ಲೆಲ್ಲ ಐತೆ ಫ್ರೆಂಡ್ಸ್ ಅಲ್ಲೆಲ್ಲ ಸಾರಿಸ್ಕೊಳ್ತೀನಿ, ಹಾವುಗಳೇನು ಬರಬಾರ್ದು ಮನೆ ಹತ್ರ ಅಂತ.
ಪೂಜೆ ಸಾಮಾನು ಬಂತು.
ವಾವ್.
ಹೆಂಗೆ ಬರ್ತೀಯಪ್ಪಿ? ಮನೆ ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಐತೆ.
ಬಾಗಲ್ ಸಾರಿಸಿದ ತಕ್ಷಣನೇ ರಂಗೋಲಿನೂ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಫ್ರೆಶ್ ಆಗ್ಬಿಟ್ಟು ಬಂದು ರಂಗೋಲಿ ಹಾಕೊಳ್ಳೋಣ ಅಂದರೆ ಆ ಸೀರೆನಲ್ಲಿ ಬಿದ್ದು ಒದ್ದಾಡಿ ಯಾಕೆ ಬೇಕು, ಬಾಗ್ಲಲ್ಲಿ ಹಾಕೋಬಿಡೋಣ, ತುಳಸಿ ಕಟ್ಟೆ ಹತ್ರ ಫ್ರೆಶ್ ಆಗಿ ಬಂದು ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ದೊಡ್ಡ ರಂಗೋಲಿ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ ಫ್ರೆಂಡ್ಸ್. ಬಾಗಿಲು ಒಣಗಿದ್ರೆ ಒಂದು ಸ್ವಲ್ಪ ದೊಡ್ಡ ರಂಗೋಲಿ ಹಾಕ್ಬೋದು. ಈ ಥರ ಪಿಚ ಪಿಚ ಇದ್ರೆ ಒಂಥರ ಅನ್ನಿಸ್ತಾ ಇರ್ತೈತೆ. ಅದಕ್ಕೆ ಎಂಟರಿಂದ ಎಂಟು ಸಮಚುಕ್ಕಿ ರಂಗೋಲಿ ಇಟ್ಕೊಂಡು ತುಳಸಿ ಕಟ್ಟೆ ಬರೋ ಥರ ರಂಗೋಲಿ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ನಾಲ್ಕು ಹಾಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದೇ ತುಳಸಿ ಕಟ್ಟೆ ಮಧ್ಯದಲ್ಲಿ ಹಾಕೊಂಡಲ್ಲ ಡಿಸೈನ್, ಇವಾಗ ಅದು ದೀಪ ಥರ ಎರಡು ಒಂದೇ ರಂಗೋಲಿಲಿ ಕಾಣಿಸ್ಬೇಕು ಅಂತ ಈ ಥರ ಹಾಕೊಂಡು ಈಗ ರೌಂಡ್ ರೌಂಡ್ ಹಾಕ್ತಾ ಇದ್ದೀನಲ್ಲ, ಅದು ತುಳಸಿ ಎಲೆ ಥರ. ಸಣ್ಣ ಸಣ್ಣದಾಗಿ ಎಲೆ ಬೇಕಾದರೂ ಹಾಕ್ಕೋಬೋದು.
ಬಾಗಿಲು ಒಣಗಲಿಲ್ಲ ಅಂದರೆ ಹಾಕ್ಕೊಳಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಅದರ ರೌಂಡ್ ರೌಂಡ್ ಹಾಕ್ಬಿಟ್ಟೆ. ಮತ್ತು ಸುತ್ತ ಇರೋ ಬಾಕ್ಸ್ಗಳನ್ನ ಹಾಕ್ಕೊಂಡೆ. ಇವಾಗ ಕಂಪ್ಲೀಟ್ ತುಳಸಿ ಕಟ್ಟೆ ಥರ ಕಾಣಿಸ್ತೈತೆ. ಕಲರ್ ಏನು ಹಾಕೋದು ಬೇಡ ಅನ್ಕೊಂಡೆ, ನೋಡಿದ್ರೆ ಲಕ್ಷಣನೇ ಕಾಣಿಸ್ತಲ್ಲ. ಬೇರೆ ಹಬ್ಬಕ್ಕೆಲ್ಲ ಹಾಕ್ತೀನಿ, ತುಳಸಿ ಹಬ್ಬಕ್ಕೆ ಹಾಕ್ಲಿಲ್ಲ ಅಂದರೆ ತುಳಸಿ ದೇವಿಗೆ ಕೋಪ ಬಂದ್ಬಿಡ್ತೈತಲ್ಲ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಹಾಕ್ಬಿಡೋಣ ಅಂದ್ಬಿಟ್ಟು ಕಲರ್ಸ್ ಎಲ್ಲ ಫಾಸ್ಟಾಗಿ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ತುಳಸಿ ಕಟ್ಟೆಗೆ ಮಣ್ಣು ಕಲರ್ ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ಆಲ್ರೆಡಿ ಬಾಗಿಲು ಸಗಣಿ ಸಾರಿಸ್ಬಿಟ್ಟಿದ್ದೀನಲ್ಲ, ಮಣ್ಣು ಕಲರು ಸಗಣಿ ಕಲರ್ ಎರಡು ಒಂದೇ ಇರ್ತೈತೆ, ಮಿಕ್ಸ್ ಆಗ್ಬಿಟ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಪಿಂಕ್ ಹಾಕ್ಕೊಂಡು ಮಧ್ಯದಲ್ಲಿ ಸ್ಕೈ ಬ್ಲೂ ಕಲರ್ ಹಾಕ್ಕೊಂಡು ಅದಕ್ಕೂ ಮಧ್ಯದಲ್ಲಿ ರಂಗೋಲಿ ಪುಡಿನಲ್ಲಿ ಸ್ವಸ್ತಿಕ್ ಗುರ್ತು ಹಾಕ್ಕೊಂಡಿದ್ದೀನಿ. ಆಮೇಲೆ ಸುತ್ತ ದೀಪಗಳಿಗೆ ಆರೆಂಜ್ ಕಲರ್ ಹಾಕ್ಕೊಂಡು ತುಳಸಿ ಎಲೆಗೆ ಪ್ಯಾರೆಟ್ ಗ್ರೀನ್ ಇತ್ತು ಫ್ರೆಂಡ್ಸ್, ಅದನ್ನೇ ಹಾಕ್ಕೊಂಡೆ. ನೀಟಾಗಿ ಎಲೆ ಎಲ್ಲ ಬರ್ಕೊಂಡು ನೀಟಾಗಿ ಹಾಕ್ಕೊಂಡ್ರೆ ಟೈಮ್ ತಗೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಈ ಥರ ಸಿಂಪಲಾಗಿ ಮುಗಿಸ್ಕೊಂಡೆ.
ಫ್ರೆಂಡ್ಸ್, ನಾನು ರೆಡಿ ಆಗಲಿಲ್ಲ. ನಾನು ರೆಡಿ ಆಗೋದಷ್ಟು ಇರಲಿ, ಪೂಜೆ ಮಾಡಿದ್ರೆ ಸಾಕು ಬೇಗ ಅನ್ಸ್ಬಿಟ್ಟೈತೆ. ಇನ್ನೂ ಮೂವತ್ತು ನಿಮಿಷ ಟೈಮ್ ಐತೆ. ಈ ಗ್ಯಾಪಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿ ಕಿತ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಬೆಟ್ಟದ ನೆಲ್ಲಿಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ದೀಪನೇ ಹಚ್ಬೇಕಲ್ಲ ಫ್ರೆಂಡ್ಸ್, ಮತ್ತು ಆ ಕಡ್ಡಿ ಎಲ್ಲ ಕಿತ್ಕೊಬಂದು ಇನ್ನು ತುಳಸಿ ದೇವಿಗೆ ಅಲಂಕಾರ ಮಾಡಿಕೊಂಡು ನಾವು ಪೂಜೆ ಸ್ಟಾರ್ಟ್ ಮಾಡೋದೆ ಫ್ರೆಂಡ್ಸ್. ಅದಕ್ಕೆ ಸೀರೆ ಹಾಕ್ಕೊಂಡಿದ್ದೀನಿ. ಈ ಸೀರೆ ಹೊಲ್ಸಿ ಆರು ವರ್ಷ ಆಗಿತ್ತು ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಹಾಕೋತಾ ಇರೋದು. ಇದ್ರ ಬ್ಲೌಸ್ ನೋಡ್ಬಿಟ್ಟು ಬಿದ್ದು ಬಿದ್ದು ನಕ್ಕಿದ್ದೀನಿ ನಾನು ನೆನ್ನೆ. ಇಷ್ಟೇ ಇಷ್ಟು ದಪ್ಪ ಕೈ ಐತೆ ನನ್ಗೆ ಅವಾಗ. ಐದು ವರ್ಷದಲ್ಲಿ ಎಷ್ಟೊಂದು ಮ್ಯಾಜಿಕ್ ಆಗೋಯ್ತು ಅಂತ. ಓಕೆ ಫ್ರೆಂಡ್ಸ್, ಪೂಜೆ ಮಾಡೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ಬೆಟ್ಟದ ನೆಲ್ಲಿಕಾಯಿ ಗಿಡ ಮರ ಎರಡೂ ಇಲ್ಲೇ ಇರೋದ್ರಿಂದ ನಮಗೆ ಪೂಜೆಗೆ ತುಂಬಾ ಸಹಾಯ ಆಯಿತು. ಬೆಟ್ಟದ ನೆಲ್ಲಿಕಾಯಿ ಅಪ್ಪಿ ಐದು ಕಾಯಿ ಕಿತ್ಕೋ, ಐದೋ ಏಳೋ ಒಂಬತ್ತು ಬೆಸ ಸಂಖ್ಯೆಯಲ್ಲಿ ದಪ್ಪ ದಪ್ಪ ಕಾಯಿ ಕಿತ್ಕೋ. ಒಂದು ಕಡ್ಡಿ ಬುಷ್ ಆಗಿರೋದಪ್ಪಿ. ಅಪ್ಪಿ ಅದು ಬೇಡ, ಇಲ್ಲಿ ಈ ಕಡ್ಡಿ ಚೆನ್ನಾಯ್ತು. ಇಲ್ಲಿ ನೋಡೆ, ಇಲ್ಲಿ
ಇದು
ಕುಡ್ಗಂಡ, ಇಲ್ಲಿ ಕಡ್ಡಿ.
ಸೊಪ್ಪೆ.
ಹಾ, ಒಂದು ಸೊಪ್ ಒಂದು ರಪ್ಪೆ ಮುರ್ಕೋ. ಬೆಟ್ಟದ ನೆಲ್ಲಿಕಾಯಿ ಐದು ಕಿತ್ಕೋ ಅಷ್ಟೇ ನಿನ್ನಲ್ಲಿ ಕಳಕಳ ವಿನಂತಿ. ಇಲ್ಲಿ ಫ್ರೆಂಡ್ಸ್, ಇದೇ ಬೆಟ್ಟದ ನೆಲ್ಲಿಕಾಯಿ ಕಡ್ಡಿ. ಈ ಒಂದು ಕಡ್ಡಿ ಸಾಕು ನಮಗೆ. ಯಾಕೋ ಟಾಮ ಅಲ್ಲೇ ಸ್ಟಾಪ್ ಆಗ್ಬಿಟ್ಟೆ? ಐದು ಕಾಯಿ ಆಯ್ತಾ ಇದ್ರಲ್ಲಿ?
ಮೂರು ನಾಲ್ಕು ಐದು ಆರು.
ಹ್ಞೂ ಸರಿ ಬಾ, ಹೊರಡೋಣ. ಈ ಟೈಮಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿ ಮರದ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ರೆ ಒಳ್ಳೇದಂತೆ. ನಾವು ಅಲ್ಲಿಂದ ಅಡುಗೆ ಮಾಡಿ ಇಲ್ಲಿ ಎತ್ಕೊಬಂದು ಹಾಕೊಂಡು ಸೊಳ್ಳೆಲಿ ತಿಂದು ನಾವು ಊಟ ತಿಂದು ಮುಗಿಸೋಷ್ಟರಲ್ಲಿ ಸೊಳ್ಳೆಗಳು ನಮ್ಮನ್ನು ತಿಂದು ಮುಗಿಸಿರ್ತವೆ. ಹಾಗಾಗಿ ಪೂಜೆ ಮಾಡಿಬಿಟ್ಟು ಮನೇಲೇ ಊಟ ಮಾಡುವ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಒಂದೇ ಸಲ ಕೂತ್ಕೊಂಡು ದೀಪ ಚೆನ್ನ ಬನ್ನಿ.
ಪೂಜೆ ಸಾಮಾನು ಆಲ್ರೆಡಿ ತರಿಸಿದ್ನಲ್ಲ ಫ್ರೆಂಡ್ಸ್, ಅದನ್ನು ಒಂದು ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಲಿ ಎಲ್ಲ ಐಟಮ್ಸು ಇಟ್ಕೊಬಿಟ್ರೆ ಈಸಿಯಾಗಿ ಪೂಜೆ ಮಾಡ್ಬೇಕಾದ್ರೆ ಕೈಗೆ ಸಿಗ್ತೈತೆ, ಮನೆ ಒಳಗಡೆ ಎಲ್ಲ ಓಡಾಡಂಗಿರಲ್ಲ ಅಂತ ಅಂದ್ಬಿಟ್ಟು ಅರ್ಶಿನ ಕುಂಕುಮ ದೀಪ ಬತ್ತಿ ಕಡ್ಡಿ ಕರ್ಪೂರ ಎಲೆ ಅಡಿಕೆ ಹಣ್ಣುಗಳು ತಂದಿತ್ತು, ಅದನ್ನು ಇಟ್ಕೊಂಡೆ. ಮತ್ತು ಹೂವು ತೆಂಗಿನಕಾಯಿ ಎಲ್ಲ ಇಟ್ಟು ಮೊದಲು ಸೈಡ್ಗೆ ಇಟ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ತಂದಿದ್ನಲ್ಲ ಅದನ್ನು ತೊಳ್ಕೊಂಡು ನೀಟಾಗಿ ಬರ್ ಬಟ್ಟೆನಲ್ಲೆಲ್ಲ ಒರೆಸ್ಕೊಂಡು ಅದು ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೂ ದೀಪ ಹಚ್ಚಬೇಕಲ್ಲ ಫ್ರೆಂಡ್ಸ್, ಇದೇ ಸ್ಪೆಷಾಲಿಟಿ. ಇದ್ರಲ್ಲಿ ದೀಪ ಹಚ್ಚಿದ್ರೇ ಒಳ್ಳೇದು. ಮತ್ತು ಒಂದು ಮಿಸ್ಟೇಕ್ ಮಾಡ್ಕೊಂಡೆ ಫ್ರೆಂಡ್ಸ್, ನಾನು ಹೆಂಗಿದ್ರು ಗೊತ್ತಾಯಿತು ನನಗೆ ಟೈಮ್ ಆಗಿಬಿಡ್ತೈತೆ, ಪ್ರಸಾದ ಮಾಡೋಕ್ಕೆ ಟೈಮ್ ಇರಲ್ಲ ಅಂದ್ಬಿಟ್ಟು ಅದಕ್ಕೆ ಹಣ್ಣುಗಳು ತರಿಸ್ಬಿಟ್ಟೆ.
ಬೆಟ್ಟದ ಕೈಲಿ ಚಿತ್ರಾನ್ನ ಮಾಡ್ಬೇಕಂತೆ ಆ ದೇವ್ರಿಗೆ. ನನಗೆ ಗೊತ್ತಾಗಲಿಲ್ಲ, ಗೊತ್ತಿತ್ತು ಆದರೆ ಟೈಮ್ ಆಗ್ತೈತೆ, ಆ ಥರ ಹತ್ರವಾಗಿ ಮಾಡಬಾರ್ದು, ನೆಮ್ಮದಿಯಾಗಿ ಮಾಡಿಬಿಡೋಣ ಪೂಜೆ ಹಣ್ಣುಗಳಲ್ಲೇ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ಆಮೇಲೆ ಬೆಟ್ಟದ ಕೈ ಮಧ್ಯೆ ಹೋಲ್ ಮಾಡ್ಕೊಂಡಿದ್ದಾದ್ಮೇಲೆ ಅರ್ಶಿನ ಕುಂಕುಮ ಇಟ್ಕೊಂಡೆ ಎಲ್ಲ ಎಲ್ಲದಕ್ಕೂ ನೀಟಾಗಿ. ಆಮೇಲೆ ಬತ್ತಿ ತಂದಿಲ್ಲ ಫ್ರೆಂಡ್ಸ್, ತುಪ್ಪದ ದೀಪ ಹಚ್ಚೋಕ್ಕೆ ರೌಂಡಾಗಿ ಒಂದು ಬತ್ತಿ ಬರ್ತಿತ್ತಲ್ಲ, ಅದೇನಂತ ಕೇಳಬೇಕು ಅಂತ ನನಗೂ ಗೊತ್ತಾಗಲಿಲ್ಲ. ಅದಕ್ಕೆ ಅದೇ ಮನೇಲಿತ್ತಲ್ಲ ಅದನ್ನೇ ಹಾಕ್ಕೊಂಡೆ. ಎರಡೆರಡು ಸುತ್ತು ಬತ್ತಿ ಬತ್ತಿ ಹಾಕೋಣ ಅಂದರೆ ಬಿದ್ದೋಗ್ತೈತೆ, ಅದಕ್ಕೆ ತುಪ್ಪದ ಬತ್ತಿ ಹಚ್ಚಬೇಕಲ್ಲ ಅಂದ್ಬಿಟ್ಟು ಈ ಥರ ದೀಪ ಎಲ್ಲ ರೆಡಿ ಮಾಡಿ ಸೈಡ್ಗೆ ಇಟ್ಕೊಂಡೆ. ಆಮೇಲೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಬಿಡೋಣ, ರಂಗೋಲಿ ಹಾಕೊಬಿಡೋಣ ಅಂದ್ಬಿಟ್ಟು ಹೋದೆ. ಮೊದಲು ಒಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಚೆ ಹೋಗ್ಬಿಟ್ಟು ಮತ್ತೆ ಒಳಗಡೆ ಬರೋದು ಬೇಡ ಅಂತ, ಯಾಕಂದರೆ ಸಗಣಿಲಿ ಸಾರಿಸಿದ್ದೀನಲ್ಲ ಫ್ರೆಂಡ್ಸ್, ಓಡಾಡ್ತಾ ಇದ್ರೆ ಮನೆಯೆಲ್ಲ ಗಲೀಜಾಗ್ಬಿಡ್ತೈತೆ ಅಂತ. ಬಿಸಿಲು ಬಂದು ಒಣಗ್ಬಿಟ್ರೆ ಏನು ತೊಂದರೆ ಇಲ್ಲ, ಇಲ್ಲಾಂದರೆ ಅಲ್ಲಿ ತನಕ ಹಿಂಸೆನೆ. ನಮ್ಮ ಟಾಮನು ಚೋಟನಂತೂ ಅವ್ರಿಗೆ ಕಾವಲೇ ಇದ್ದಿದ್ದಾಯ್ತು, ಮನೆ ಗಲೀಜು ಮಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ತುಳಸಿ ಕಟ್ಟೆ ಹೆಂಗಿರು ತೊಳ್ಕೊಂಡಿದ್ದಲ್ಲ, ಮತ್ತು ಬೆಟ್ಟದ ಕೈ ಕಡ್ಡಿದ ತೊಳೆದ್ಬಿಟ್ಟು ನೀಟಾಗಿ ತುಳಸಿಯಿಂದ ಇಟ್ಟೆ. ಮತ್ತು ಶ್ರೀಕೃಷ್ಣನೂ ಇಟ್ಟಿದ್ದೀನಿ ತುಳಸಿ ಮಧ್ಯ. ತುಳಸಿಗೂ ಶ್ರೀಕೃಷ್ಣಗೆ ಅಲ್ಲ ಫ್ರೆಂಡ್ಸ್ ಮದುವೆ, ವಿಷ್ಣು ಕೃಷ್ಣ ಇವರೆಲ್ಲರೂ ಒಬ್ಬರೇ ಅಲ್ಲ, ಅದಕ್ಕೆ ಅವ್ರನ್ನೂ ಇಟ್ಟಿದ್ದು. ಆಮೇಲೆ ತುಳಸಿ ಕಟ್ಟೆಗೆ ಅರ್ಶಿನ ಇಟ್ಕೊಂಡು ಸ್ವಸ್ತಿ ಕುರ್ತಾಕೊಂಡು ತುಳಸಿ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಇಟ್ಕೊಂಡೆ. ಅರ್ಶಿನ ಕುಂಕುಮನ ಫುಲ್ಲು ಇಡಕ್ಕೆ ಹೋಗ್ಬಾರ್ದು ಎಲೆಗಳಿಗೆ, ಕೆಮಿಕಲ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಎಲೆ ಒಣಗೋಗ್ತವೆ ಅಂತ ಅಂದ್ಬಿಟ್ಟು. ಮತ್ತು ರಂಗೋಲಿದು ಸ್ಪೆಷಾಲಿಟಿ ಏನಂದರೆ ಶಂಖಚಕ್ರ ನಾಮ ಇಟ್ಕೊಳ್ಳೋದು. ಹೋದ ಸಲ ನಾನು ಕಲರೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೆ, ಈ ಸಲ ಟೈಮ್ ಆಗಿಬಿಡ್ತೈತೆ, ನಾವು ಡಿಸೈನ್ ಮಾಡೋದಕ್ಕಿಂತ ಪೂಜೆ ಟೈಮ್ ಕರೆಕ್ಟಾಗಿ ಆಗೋದು ಮುಖ್ಯ ಅಂತ ಅಂದ್ಬಿಟ್ಟು ರಂಗೋಲಿ ಪುಡಿನಲ್ಲೇ ಬರ್ಕೊಂಡೆ. ಆದರೂ ಪುಟಾಣಿಯಾಗಿ ಚೆನ್ನಾಗಿ ಕಾಣಿಸ್ತು ಲಕ್ಷಣವಾಗಿ ನನಗೆ. ಈ ಕಡೆ ಚಕ್ರ, ಆ ಕಡೆ ಶಂಕು ಬರ್ಕೊಂಡು ಮಧ್ಯದಲ್ಲಿ ನಾಮ ಬರ್ಕೊಂಡೆ. ಆ ಥರ ಹತ್ರ ಹೋಗಿ ಮಾಡ್ತಾ ಇದ್ದಿದ್ದಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಂಗೆ ಮಾಡ್ಕೊಂಡೆ. ಅದಕ್ಕೇನೆ ಅರ್ಶಿನ ಕುಂಕುಮ ಇಟ್ಕೊಬಿಟ್ಟೆ, ಕಲರ್ ಅಂತೂ ಹಾಕೋಕೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಶಿವ ಹೇಳ್ಕೊಡ್ತಾ ಇದ್ದಿದ್ದು, ತುಳಸಿ ಪಾ ಪಾಟಗೂ ರಂಗೋಲಿ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಡು ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಮಾಡಲ್ಲ ಎಂಟಿಗೆ ಸಪೋರ್ಟು, ಹೇಳಕ್ ಮಾತ್ರ ಬರ್ತಿದ್ದೆ ದೊಡ್ಡದಾಗಿ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಹೂವು ಹಾರ ಕಟ್ಟಿರ್ಲಿಲ್ಲ, ಬಿಡಿ ಹೂವು ಇತ್ತು, ಅದನ್ನೇ ಇಟ್ಟೆ. ಟೋಟಲಾಗಿ ಸಿಂಪಲಾಗಿ ಖುಷಿಯಾಗಿ ಮಾಡ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇದು ಇದು ಇದ್ರ ಹೆಸರೇ ಬರಲ್ಲ ಫ್ರೆಂಡ್ಸ್ ನನಗೆ, ಎಲ್ಲ ಟೈಮ್ ನೆನಪಾಗಿರ್ತೈತೆ, ನಿಮ್ಗೆ ಹೇಳ್ಬೇಕಂದ್ರೆ ಬರಲ್ಲ. ಅದನ್ನು ಮೇನ್ ಇರಲೇಬೇಕು. ಅದನ್ನು ಹಾಕ್ಬಿಟ್ಟು ಆಮೇಲೆ ದೀಪ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತುಪ್ಪ ಹಾಕಿ, ಮತ್ತು ಪೂಜೆ ಸಾಮಾನೆಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ಬ್ಲೌಸ್ ಪೀಸು ಬಳೆನೂ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ನಾನು ತೋರಿಸಿಲ್ಲ ಆಗಲೇ. ಅವ್ರ ಲಾಸ್ಟಲ್ಲಿ ತುಳಸಿ ದೇವಿಗೆ ಮಡ್ಲು ತುಂಬಬೇಕಲ್ಲ ಅದಕ್ಕೆ ಇಟ್ಟಿದ್ದು. ಆಮೇಲೆ ಕಾಯಿ ಎಲ್ಲ ಹೊಡೆದು ಆರತಿ ಎಲ್ಲ ಬೆಳ್ಕೊಂಡೆ. ಫುಲ್ ಖುಷಿ ಆಯಿತು ಟೈಮ್ ಕರೆಕ್ಟಾಗಿ ಪೂಜೆ ಮಾಡಿದ್ದಕ್ಕೆ. ಆಮೇಲೆ ಲಾಸ್ಟಲ್ಲಿ ಬೆಟ್ ಬೆಟ್ಟದಲ್ಲಿ ಕೈ ತುಪ್ಪದ ಆರತಿ ಮಾಡ್ಕೊಂಡಿದ್ದೆಲ್ಲ ಫ್ರೆಂಡ್ಸ್, ಅದನ್ನು ಬೆಳ್ಕೊಂಡೆ. ಇದು ಏನಾದರೂ ಸಂಕಲ್ಪ ಮಾಡಿಕೊಂಡು ಬೆಳಗೋದಂತೆ ಒಳ್ಳೇದಾಗ್ತೈತೆ ಅಂತ ಅಂದ್ಬಿಟ್ಟು ಹಾಗೇ ಆಗ್ತೈತೆ ಭಕ್ತಿಯಿಂದ ಮಾಡಿದ್ರೆ. ಫೈನಲಾಗಿ ನಮ್ಮನೆ ತುಳಸಿ ಪೂಜೆ ಹಿಂಗಿತ್ತು ಫ್ರೆಂಡ್ಸ್. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ರಿ, ನೆಕ್ಸ್ಟ್ ಟೈಮು ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ತೀನಿ. ಮನೇಲಿ ಮೊದಲೇ ದೀಪ ಹಚ್ಬಿಟ್ಟಿದ್ದೆ, ಆಮೇಲೆ ತುಳಸಿ ಪೂಜೆ ಮಾಡಿಕೊಂಡೆ.
ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಸಮಾಧಾನ ಆಯಿತು. ಇನ್ನು ತುಳಸಿ ದೇವಿಗೆ ಮಡ್ಲು ತುಂಬಬೇಕು. ಒಂದು ಸ್ವಲ್ಪ ಹೊತ್ತು ದೀಪ ಉರಿತಾ ಇರಲಿ, ಆಮೇಲೆ ಮಡ್ಲು ತುಂಬೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲೇ ಕೂತ್ಕೊಂಡಿರ್ಬೇಕು, ಟಾಮು ಚೋಟು ಎಲ್ಲ ಕೆದರಾಕ್ಬಿಡ್ತಾರೆ.
ಮನೆ ಒಳಗೆ ತುಳಸಿ ಗಿಡ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ರೆ ಸಂಜೆವರೆಗೂ ದೀಪ ಹಚ್ಕೊಂಡೇ ಇದ್ದು ಆಮೇಲೆ ಸಂಜೆ ಮಡ್ಲು ತುಂಬಿಟ್ಟು ಆಚೆ ಎತ್ತಿಟ್ಬಿಡ್ತಾ ಇದ್ದೆ. ಆಚೆ ಇರೋದ್ರಿಂದ ಟಾಮು ಚೋಟು ಎಲ್ಲ ಹಾಳು ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಒಂದು ಐ ಹತ್ತು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಹಂಗೆ ದೇವ್ರಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಮತ್ತೆ ಮಡ್ಲೆಲ್ಲ ತುಂಬಿಟ್ಟು ಪೂಜೆ ಮಾಡಿಕೊಂಡು ಬೇಕಾಗಿದ್ದೆಲ್ಲ ಕೇಳ್ಕೊಂಡೆ. ಏನೋ ಒಂಥರ ಸಮಾಧಾನ ಆಯಿತು. ಈ ಥರ ಪೂಜೆಗಳು ಮಾಡಬೇಕು ಅಂದ್ರೇ ನಾನು ಯಾವಾಗಲೂ ರೆಡಿಯಾಗಿರ್ತೀನಿ. ಯಾವ ಕೆಲಸ ಆಗಲ್ಲ ಅಂದರೂ ಪೂಜೆ ಮಾತ್ರ ಆಗಲ್ಲ ಅಂತ ಹೇಳಲ್ಲ ನಾನು. ಸಖತ್ ಇಷ್ಟ ಆಗ್ತೈತೆ ನನಗೆ ಈ ಥರ ಎಲ್ಲ ಮಾಡೋಕ್ಕೆ. ಚಿಕ್ಕ ವಯಸ್ಸಿಂದ ಇದೆಲ್ಲ ನಮ್ಮ ಕಡೆ ಇಲ್ಲ ಫ್ರೆಂಡ್ಸ್, ನಾನು ಹೋದ ವರ್ಷದಿಂದ ಕಲ್ತ್ಕೊಂಡಿರೋದು ಇವೆಲ್ಲ.
ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಮುಗ್ದಿದ್ದಕ್ಕೆ ಆರಾಮ್ ಅನ್ನಿಸ್ತೈತೆ ಫ್ರೆಂಡ್ಸ್. ಸಂಜೆ ಮಾಡ್ಕೊಳ್ಳೋಣ ಅಂದಿದ್ದಿದ್ರೆ ಸಂಜೆ ತನಕ ಕಾಯಬೇಕಿತ್ತು. ಈಗ ಬೆಳಗ್ಗೆಯಿಂದನೇ ನಮ್ಮ ತುಳಸಿ ದೇವಿಗೆ ಅಲಂಕಾರ ಮಾಡಿರೋದು ಓಡ್ ನೋಡ್ಕೊಂಡು ನೋಡ್ಕೊಂಡು ಓಡಾಡ್ಬೋದು. ನಂದೇ ದೃಷ್ಟಿ ಆಗ್ತೈತಿ ಇವತ್ತು. ಆದರೆ ಪ್ರಸಾದ ಏನೂ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಹಣ್ಣು ತರಿಸ್ಬಿಟ್ಟೆ. ನನ್ನ ಗಂಡ ಹೊಟ್ಟೆ ಹಸಿ ತಳ್ಳಿಲಾರ್ದಿರಾ ಹೋಟ್ಲಲ್ಲಿ ಒಂದು ಪ್ಲೇಟ್ ಊಟ ತಂದೈತೆ, ಒಂದು ನಿಮಿಷ ಇರು ಅನ್ನ ಮಾಡ್ತೀನಿ ಅಂದರೂ ಕೇಳ್ತಾ ಇಲ್ಲ. ತಡ್ಕೊಳಕ್ಕಾಗಲ್ಲ ಅಂದರೆ ಟೊಮೊಟೊ ಗೊಜ್ಜಿತ್ತು ರಾತ್ರಿ, ಅದು ಅನ್ನ ಮಾಡಿದರೆ ತಿಂತಾರಲಿಲ್ಲ.
ಉಪ್ಪ ಎಡೆ ಇಲ್ಲ, ಹೋಗು ಎರಡು ಹೋಟ್ಲಲ್ಲಿ.
ಹೋಟ್ಲಲ್ಲಿ ಭಾನುವಾರ ಅಡುಗೆ ಮಾಡಿ ತಿನ್ನಲ್ಲಪ್ಪಿ.
ಇದು
ಗಂಡಂದ್ರೆಲ್ಲ ಹೆಂಡ್ತಿರ್ಗೆ ಹೋಟ್ಲಿಂದ ಸರ್ಪ್ರೈಸಾಗಿ ಊಟ ತಗೊಂಡೋಗಿ ಕೊಡ್ತಾರೆ, ನೀನೇ ತಂದು ಕೊಡಲ್ಲ ಭಾನುವಾರ ಭಾನುವಾರ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀನಪ್ಪಿ.
ಹ್ಞೂ ಪುಳಿಯೋಗರೆ.
ಪುಳಿಯೋಗ್ರೆ ಆಗ್ಲೆಲ್ಲ ಚೆನ್ನಾಗಿ ಒಣಗೈತೆ. ಕೋತಿಗಳೇ ಬಂದಿಲ್ವಲ್ಲಪ್ಪಿ? ಜಗಳಾಡಿ ಸುಸ್ತಾಗ್ಬಿಟ್ಟು ಹಂಗೆ ಹೋಗಿ ಬಕೆಟಲ್ಲಿ ನೀರು ಕುಡಿಯೋದು.
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ನೋಡಿದ್ರ ಫ್ರೆಂಡ್ಸ್, ಒತ್ತು ಮುಳುಗೋ ಟೈಮಲ್ಲಿ ನಮ್ಮ ಸಾಹೇಬ್ರ ಗೆಟಪ್ಪು. ನಾವು ಮಾತ್ರ ಹೆಣ್ಮಕ್ಳು ಒತ್ತು ಮುಳುಗೋ ಟೈಮಲ್ಲಿ ಕಣ್ಣು ಮುಚ್ಚಿ ನಿದ್ದೆ ಮಾಡಬಾರ್ದಂತೆ, ಗಂಡು ಮಕ್ಳು ಮಾತ್ರ ಮಲ್ಕೋಬಾರ್ದು, ಮಲ್ಕೋಬೋದಂತೆ. ಯಾರು ಕಂಡಿಡಿದ್ರೋ ಗಂಡು ಮಕ್ಳು ಹೆಣ್ಮಕ್ಳು ಅಂತ ರೂಲ್ಸ್ ಗೊತ್ತಿಲ್ಲ. ಈಗ ಎದ್ದೊಳ್ತಿದ್ದೆ ಫ್ರೆಂಡ್ಸ್ ಇನ್ನೊಂದು ಅರ್ಧ ಗಂಟೆ ಹೊಟ್ಟೆ ಹಸಿ ಅಂತ. ಅದಕ್ಕೆ ನಾನು ಅಡುಗೆನಪ್ಪ ಮಾಡೋದು ಈಗ ಸಂಜೆಗೆ ಅಂತ ಯೋಚನೆ ಮಾಡಿದೆ. ಹಸಿಟ್ಟಿಲ್ಲ ಫ್ರೆಂಡ್ಸ್, ರಾಗಿ ಹಿಟ್ಟು ಹಾಕ್ಸ್ಕೊ ಬಂದಿಲ್ಲ, ಮಲಗೈತೆ. ಬೆಳಗ್ಗೆಗೆ ಹಾಕ್ಸ್ಕೊಬರಲಿ ಪರವಾಗಿಲ್ಲ. ಆಮೇಲೆ ನನಗೆ ತುಳಸಿ ದೇವಿಗೆ ತೆಂಗಿನಕಾಯಿ ಹೊಡೆದಿರೋದು ನೆನಪಾಯಿತು ಫ್ರೆಂಡ್ಸ್. ಇದು ಕೊಕೊನಟ್ ರೈಸ್ ಯಾಕೆ ಮಾಡಬಾರ್ದು ಫ್ರೆಂಡ್ಸ್, ನಾವು ಅದು ಮಾಡೋಣ ಅಂದ್ಬಿಟ್ಟು ತುಂಬ ವರ್ಷಗಳಾಗೋಯ್ತು ಮಾಡಿ. ಕೊಕೊನಟ್ ರೈಸ್ ವಿತ್ ಮಸಾಲ ಬದನೆಕಾಯಿ, ಮನೇಲಿ ಅವೆರಡೇ ಇರೋದು, ಅದಕ್ಕೆ ಅವೆರಡೇ ಮಾಡೋಣ ಅಂತಿದ್ದೀನಿ. ಇವತ್ತು ತರಕಾರಿ ತರೋ ದಿನ ಫ್ರೆಂಡ್ಸ್, ಭಾನುವಾರ ತಂದಿಲ್ಲ, ಅದು ಮಲಗೈತೆ, ಮಲ್ಕೊಳ್ಳಿ, ಇರೋದ್ರಲ್ಲಿ ನಾನು ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್, ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹೊಟ್ಟೆ ಹಸಿತೈತಾ? ಆಪಲ್ಲದು ಮತ್ತು ಬಾಳೆಹಣ್ಣು ತಿಂದಲ್ಲ, ಹಸಿಯಲ್ಲ ಬಿಡು. ವೇಟ್ ಮಾಡು, ಮೂವತ್ತೈದು ನಿಮಿಷ ನಲ್ವತ್ತು ನಿಮಿಷ ಟೈಮ್ ಕೊಡು. ಪಟ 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 ಅಂತ ರುಚಿಕರವಾದ ಅಡುಗೆ ನಿನ್ನ ಕಣ್ಮುಂದೆ ಇರ್ತೈತೆ. ಪಾನಿಪುರಿ ಟೇಸ್ಟ್ ಇರ್ಬೇಕಾಯ್ತಪ್ಪ ಆಪಲ್ಲು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಮನೆ ಮುಂದೆನೆ ಆಪಲ್ ಮರಗಳೇ ಬೆಳೆಸ್ಬಿಡ್ತಿದ್ದೆ ಹಂಗಿದ್ರೆ. Okay but let's start cooking. ಕಾಯಲ್ಲಿ ಅನ್ನ ಮಾಡೋದಲ್ಲ ಫ್ರೆಂಡ್ಸ್, ಅದಕ್ಕೆ ತೆಂಗಿನಕಾಯಿನ ಪೂರ್ತಿಯಾಗಿ ಕಟ್ ಮಾಡಿದ್ದಕ್ಕೆ ಹಾಕೊಂಡು ರುಬ್ಕೋಬೇಕು. ಇದೇ ದೊಡ್ಡ ಟಾಸ್ಕ್ ನನಗೆ.
ಏನು ಗೊತ್ತಾ ತಿನ್ನಕ್ಕೆ.
ಸಾಂಬಾರ್ ತೆಂಗಿನಕಾಯಿ ಹೊಡ್ಕೊಡ್ತೈತೆ ಅಂದ್ರೆ ತೆಂಗಿನಕಾಯಿ ತಿನ್ನಕ್ಕೆ ಹೊಡ್ಕೋತೀನಿ ಅಂತೈತೆ.
ಬಿಡಿಬಿಟ್ಟಿದೆ.
ತೆಂಗಿನಕಾಯಿ ಅದಕ್ಕೆ ಗಟ್ಟಿ ಇರೋದು. Oh shit, film scene create ಮಾಡೋಣ. ನಿನ್ನ ಕೈಯಲ್ಲಿ ಇವಾಗ ಸ್ವಲ್ಪ ರಕ್ತ ಬರ್ತೈತೆ, ಹಂಗೆ ಒಂದ್ ಲೀಟರ್ ಬ್ಲಡ್ ಹೀರ್ಕೊಂಡು. ಹಳೆ ಫಿಲಮ್ಗಳೆಲ್ಲ ಹಂಗೆ ಇರ್ತಾರೆ ಫ್ರೆಂಡ್ಸ್. ಬ್ಲಡ್ ಅಂದ್ರೇ ಒಂಥರ ಇರ್ತೈತೆ, ಅದನ್ನ ಹೆಂಗಪ್ಪ ಫಿಲಮಲ್ಲಿ ಕುಡಿತಾರೆ ಘಟ ಘಟ ಅಂತ ಕೈ ಕಟ್ ಮಾಡ್ಕೊಂಡಾಗ. ಫ್ರೆಂಡ್ಸ್ ನಿಜ ಹೇಳ್ಬೇಕಾದ್ರೆ ನಾನು ಈ ರೆಸಿಪಿನ ಮರ್ತ್ಬಿಟ್ಟಿದ್ದೀನಿ. ಮಾಡ್ತಾ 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 ನೆನಪಾಗ್ತೈತೆ ಅನ್ಕೋತೀನಿ, ಫ್ಲಾಶ್ ಬ್ಯಾಕ್ ಹೋಗ್ತೀನಿ. ಇದು ರೆಸಿಪಿನ ಫ್ರೆಂಡ್ಸ್ ಈಗ ಕಾ ಈಗ ಮಾಡ್ತಿದ್ದೀನಲ್ಲ, ಚಿಕನ್ ಸಾಂಬಾರ್ಗೆ ಗ್ರೇವಿಗೆ ಮಾಡಬೇಕು, ಸಖತ್ತಾಗಿರುತ್ತೆ. ನಾನು ಮೊದಲು ಹಂಗೆ ಮಾಡ್ತಿದ್ದೆ ಫ್ರೆಂಡ್ಸ್. ನಿಮ್ಗೊಂದು ಕಷ್ಟಕರವಾದ ದುಃಖಭರಿತವಾದ ವಿಷಯ ಹೇಳ್ತೀನಿ. ನಾವು ಹದಿನೈದು ದಿನ ನಾನ್ ವೆಜ್ ತಿಂತಾ ಇಲ್ಲ,
ಹ್ಞೂ
ಹದಿನೈದು ದಿನ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಯಾಕೆ ಏನು ಎತ್ತ ಮುಂದಿನ ದಿನಗಳಲ್ಲಿ ನೋಡೋಣ ಫ್ರೆಂಡ್ಸ್. ಅನ್ಕೊಂಡಿದ್ದೀವಿ, ಅದಕ್ಕೆ ಆ ಕೆಲಸ ಆದರೆ ಹೇಳ್ತೀವಿ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಮೊದಲೇ ಎಕ್ಸೈಟ್ ಆಗಿ ಹೇಳೋದು ಅಂತ ಅಷ್ಟೇ.
ಸಾಕು ಬಿಡೆ.
ಇದು ಕಾಯಿ ಹಾಲನ್ನ ಪೂರ್ತಿ ಕಾಯಬೇಕು. ಈಗ ಸದ್ಯಕ್ಕೆ ಮನೇಲಿ ಏನೈತೆ ಎಮರ್ಜೆನ್ಸಿಗೆ ತಿನ್ನಕ್ಕೆ ಅದನ್ನ ಮಾಡ್ತಾ ಇರ್ತೀನಿ, ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ತೆಂಗಿನಕಾಯಿ ಐತೆ, ಆ ರೆಸಿಪಿನ ಯಾಕೆ ಮಾಡಬಾರ್ದು? ಅದು ಬೇರೆ ಇವತ್ತು ತುಳಸಿ ಪೂಜೆ ಮಾಡಿದ್ವಿ, ಬೆಳಗ್ಗೆನೆ ಮಾಡ್ಬೇಕಾಯ್ತು ಫ್ರೆಂಡ್ಸ್. ನನಗೆ ಇವತ್ತು ಆಗ್ಲೇ ಇಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಬಾಗಲ್ ಸಾರಿಸಿದ್ರೆ ಫುಲ್ಲು ಮೈಕಾಲ ನೋವು ಫ್ರೆಂಡ್ಸ್. ಆದ್ರೂ ನಾನು ನಿದ್ದೆ ಮಾಡಿಲ್ಲ, ರೆಸ್ಟ್ ಮಾಡಿಲ್ಲ, ರೀಲ್ಸ್ ಮಾಡಿದ್ದೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಪ್ಪಿ ನೀನು ಹೋದ್ರೆ ನಿನ್ಗೂ ನಂಗೆ ಸಂಬಂಧ ಇಲ್ಲ, ಮತ್ತೆ ಬರ್ಬಾರ್ದು ನೀನು ಮನೆಯೊಳಗೆ. ಹೋಗ್ತಾ ಇರ್ತೈತೆ ಬರ್ತಾ ಇರ್ತೈತೆ ಅದನ್ನೇ ಸರಿ. ಆಗ್ಲೆಲ್ಲ ಓಡಾಡಲ್ಲ ಫ್ರೆಂಡ್ಸ್, ನಿದ್ದೆ ಮಾಡ್ತಿದ್ದೆ ರಾತ್ರಿಯಲ್ಲಿ, ಹೋಗ್ತೈತೆ ಬರ್ತಿದ್ದೆ ಹೋಗ್ತಿದ್ದೆ ಬರ್ತಿದ್ದೆ. ಅದರಿಂದ ನನಗೇನು ತೊಂದರೆ ಇಲ್ಲ. ಹಿಂಗ್ ಬಾಗಿಲು ತೆಗ್ದು ಹಿಂಗ್ ಹೋಗೋ ಗ್ಯಾಪಲ್ಲಿ ಹದಿನಾರು ಸೊಳ್ಳೆಗಳು ಬರ್ತವೆ, ಎಷ್ಟು ಕಚ್ತವೆ, ಹಿಂಸೆ ಕೊಡ್ತವೆ. ನಿಮ್ಮ ಮನೇಲಿ ಜಾಸ್ತಿ ಕಾಯಿ ಇದ್ರೆ ಈ ಥರ ಕಾಯನ್ನ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೂ ಜಾಸ್ತಿ ಇತ್ತಂದ್ರೆ ಒಣಗಿಸ್ಬಿಟ್ಟು ಕೊಬ್ಬರಿನ ಮಿಲ್ಗೆ ಹಾಕ್ಸ್ಬಿಟ್ಟು ಕೊಬ್ಬರಿ ಎಣ್ಣೆ ಮಾಡ್ಕೊಳ್ರಿ, ಇಲ್ಲ ಕೊಬ್ಬರಿ ಲಾಡು, ಕೊಬ್ಬರಿ ಮಿಠಾಯಿ, ಸುಮಾರು ರೆಸಿಪೀಸ್ ಅವೆಲ್ಲ ಮಾಡ್ಕೊಳ್ರಿ. ಆದರೆ ಮನೇಲಿ ತಿನ್ನೋ ಪದಾರ್ಥಗಳು ಮಾತ್ರ ವೇಸ್ಟ್ ಮಾಡಬೇಡ್ರಿ. ನಮ್ಗೆ ಇಷ್ಟ ಎಲ್ಲ ಐತೆ, ಕೆಲವ್ರಿಗೆ ಅದು ಇರಲ್ಲ ಅಂತ ಯೋಚನೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನು ಹಂಗೆ ಯೋಚನೆ ಮಾಡ್ಕೊಂಡು ಒಂದು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ಈ ಕಾಯಿ ತಗೊಂಡಿದ್ದೀನಿ, ಇದನ್ನು ಮೊದಲು ರುಬ್ಬಿಟ್ಟು ಬೇರೆ ಎತ್ಕೋಬೇಕು. ಇಲ್ಲಿ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬದನೆಕಾಯಿ ಮಸಾಲೆಗೆ ಫ್ರೆಂಡ್ಸ್. ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಕರಿಬೇವು, ಇಲ್ಲಿ ಧನಿಯಾ ಪುಡಿ, ಖಾರದ ಪುಡಿ. ಇದಿಷ್ಟು ಕಾಯಿ ಅಲ್ಲಿಗೆ ಫ್ರೆಂಡ್ಸ್. ಇಲ್ಲಿ ಕಾಯಿ ರುಬ್ಕೋತೀನ, ಇದ್ರ ರಸ ತಗೋಬೇಕು. ಇವಿಷ್ಟು ಪೇಸ್ಟ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ. ಇದು ಅನ್ನಕ್ಕೆ. ಚಿಕ್ಕ ಜಾರಲ್ಲಿ ಕೊಕೊನೆಟ್ ರೈಸಿಗೆ ಬೇಕಾಗಿರೋ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ರುಬ್ ಸೈಡ್ಗೆ ಇಟ್ಕೊಂಡು ತೆಂಗಿನಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡೆ, ಅದನ್ನು ಸೋಸ್ಕೊತಾ ಇದ್ದೀನಿ. ಕಾಟನ್ ಬಟ್ಟೆಯಲ್ಲಿ ಬೇಕಾದ್ರೆ ಸೋಸ್ಕೊಂಡು ನೀಟಾಗಿ ರಸ ಎಲ್ಲ ತಗೋಬೋದು. ಒಂದ್ಸಲ ಅಲ್ಲ ಫ್ರೆಂಡ್ಸ್, ಅದನ್ನೇನೆ ಮತ್ತೆ ಒಂದ್ಸಲ ನೀರು ಹಾಕಿ ರುಬ್ಕೊಂಡು ರಸ ತಗೋಬೋದು. ಎರಡು ಮೂರು ಸಲ ಹಂಗೆ ಮಾಡ್ಬೋದು, ಆದರೆ ನಾನು ಎರಡು ಸಲ ಮಾಡ್ಕೊಂಡೆ ಅಷ್ಟೇ. ಮತ್ತೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡು ತೆಂಗಿನಕಾಯಿ ಹಾಲು ತಗೋಬೇಕು. ಇದ್ರಲ್ಲಿ ಪಾಯಸನೂ ಮಾಡ್ಬೋದು ಫ್ರೆಂಡ್ಸ್. ತೆಂಗಿನಕಾಯಿ ಎಲ್ಲ ಸೂಪರ್ ಆಗಿರ್ತದೆ. ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಮತ್ತೆ ಮತ್ತೆ ತಗೊಳಕ್ಕೆ ಹೋಗಲಿಲ್ಲ ನಾನು, ಟೈಮ್ ಇಲ್ಲ, ಬೇಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ಅಡುಗೆನೇ ಮಾಡಿರಲಿಲ್ವಲ್ಲ, ಹಂಗಾಗಿ ಸಾಕು ಇಷ್ಟ ಅಲ್ಲಿಗೆ ಇಬ್ಬರಿಗೆ ಮಾಡ್ತಿರೋದಲ್ಲ ಹಂಗಾಗಿ. ಮತ್ತು ಅದೇ ಜಾರ್ಗೆನೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಧನಿಯಾ ಪುಡಿ, ಖಾರದ ಪುಡಿ, ಇದು ಎಣ್ಣೆ ಬದನೆಕಾಯಿಗೆ ಮಸಾಲೆಗಳೆಲ್ಲ ಒಂದೇ ಸಲ ಎಲ್ಲ ರುಬ್ಬಿ ಕಿಚನಲ್ಲಿ ಇಟ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲು ರೈಸ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ತುಪ್ಪ ಮೇನ್ ಹಾಕೋಬೇಕು ಫ್ರೆಂಡ್ಸ್, ಫ್ಲೇವರ್ ಚೆನ್ನಾಗಿರ್ತೈತೆ. ಚಕ್ಕೆ ಲವಂಗ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಸೋಂಪ ಸ ಇದು ಜೀರಾ ಅದೇನೋ ಬತ್ತಿತ್ತಲ್ಲ ಫ್ರೆಂಡ್ಸ್, ಅದು ಎಲ್ಲ ಹಾಕೋಬೇಕು, ಚೆನ್ನಾಗಿರ್ತೈತೆ. ಇರೋ ಐಟಮ್ಸಲ್ಲಿ ಮಾಡ್ತಿದ್ದೀನಿ. ಕರಿಬೇವು ಹಾಕ್ಕೊಂಡು ರುಬ್ಬಿರೋ ಪೇಸ್ಟ್ ಹಾಕೋತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಆದರೆ ಈ ಅನ್ನಕ್ಕೆ ಖಾರ ಇದ್ರೇ ತಿನ್ನೋಕ್ಕಾಗೋದು, ಇಲ್ಲಾಂದರೆ ಒಂದು ಸ್ವಲ್ಪ ಎಗ್ಟು ಥರ ಅನಿಸ್ತೈತೆ. ಹಂಗಾಗಿ ಹಸಿ ವಾಸನೆ ಹೋದ್ಮೇಲೆ ಕಾಯೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದು ಕುದಿ ಬಂದಮೇಲೆ ಮತ್ತೆ ರೇಷನ್ ಅಕ್ಕಿನೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಅಕ್ಕಿನೂ ಉದುರುದ್ರಾಗಿ ಚೆನ್ನಾಗಿ ಬರ್ತೈತೆ ನಮ್ಮ ಮನೇಲಿ. ಹಂಗಾಗಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪನ್ನ ಮರಿದಿರ ಹಾಕ್ಕೊಂಡು ಇದು ಕ್ಯಾಪ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಬರ್ಸ್ಬೇಕು.
ಈ ಯಜಮಾನ್ರು ಬಂದು ಕುತ್ಕೊಂಡಿದ ತಕ್ಷಣ ಕೊಟ್ಬಿಡ್ಬೇಕು ಊಟ. ತಿಂದ್ಬಿಟ್ಟು ಬೆಳಗ್ಗೆ ದರ್ಶನ ಕೊಡ್ತಾರೆ. ಅವನು ಆಗಲೇ ತಿನ್ನಲ್ಲ, ಸ್ವಲ್ಪ ಲೇಟಾಗಿ ತಿನ್ನಲ್ಲ, ಅವ್ನು ಲೇಟಾಗಿ ಕೊಡೋಣ ಇರು. ಇವನಾಗಲೇ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಹೋಗ್ಬಿಟ್ಟಿದ್ದ, ಅದಕ್ಕೆ ಅವ್ನು ಬೇಗ ಕೊಟ್ಟೆ. ಅವನಿಗೆ ಮಲಗೋ ಟೈಮಲ್ಲಿ. ಹೊಟ್ಟೆ ಕಿಚ್ಚು ಪಡಬಾರ್ದು ಟಾಮು, ಅವ್ನು ಚಿಕ್ಕೋನ್ ತಾನೆ, ಆದ್ರೆ ಸ್ವಲ್ಪ ಜೋರ ಅವನು ಅಷ್ಟೇ. ಹಾಲು ಮಾತ್ರ ತಿನ್ನ ತಿನ್ನೋದಲ್ಲ, ಹಾಲು ತಿನ್ನಕ್ಕಾಗಲ್ಲ, ಕುಡಿಯೋದಲ್ಲ, ಅನ್ನನೂ ತಿನ್ಬೇಕು. ಈಗ ಸದ್ಯಕ್ಕೆ ಶಿವಾಗ ಏನಾರ ಸ್ನ್ಯಾಕ್ಸ್ ಕೊಡ್ಬೇಕಲ್ಲ ಫ್ರೆಂಡ್ಸ್, ಕೆಲಸ ಮಾಡಿಸ್ಕೊಳಕ್ಕೆ ಹಾಗಲಕಾಯಿ ಕಟ್ ಮಾಡ್ತಿದ್ದೆ ಕಷ್ಟಪಟ್ಟು. ಅದಕ್ಕೆ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಹಾಕ್ತಾ ಇದ್ದೀನಿ. ಲಂಚ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೋಬೇಕು ಫ್ರೆಂಡ್ಸ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಜ್ಜಿ ರೆಡಿ, ವೆರಿ ಗುಡ್, ನೀಟಾಗಿ ತಿಂದವನೆ. ಇನ್ನೊಬ್ಬ ಮಲ್ಕೋವಾಗೋ, ಅದು ಬಜ್ಜಿ ತಿಂದ್ರೆ ಬಾಯಿ ಬಡ್ಕೋತೀಯ. ಅಪ್ಪಿ ಇವನ್ಗೂ ಬಜ್ಜಿ ಬೇಕಂತೆ ನೋಡಲ್ಲಿ. ಬೇಡ, ನೀನಂತೂ ಖಾರ ತಿನ್ನೋದೇ ಇಲ್ಲ. ಓ ಹಾಗಲಕಾಯಿ ಕಟ್ಟಾಗಿದೆ, ತಗೊಳ್ಳಿ ತಗೊಳ್ಳಿ.
ಬಜ್ಜಿ ಬಜ್ಜಿ
ಅವರಿಬ್ರು ಹೊಟ್ಟೆ ಕಿಚ್ಚು ಪಡ್ತಾವ್ರೆ
ಹೇಳಮ್ಮ.
ಫ್ರೆಂಡ್ಸ್. ಈಗ ಈ ಹಾಗಲಕಾಯಿಗೆ ಒಂದು ಗತಿ ಕಾಣಿಸ್ಬೇಕು ನಾನು. ಇದಕ್ಕೆ ಉಪ್ಪು ಅರಶಿನ ಮಿಕ್ಸ್ ಮಾಡಿಡ್ಬೇಕು, ಅವಾಗ ಕಹಿ ಕಮ್ಮಿ ಆಗ್ತೈತೆ. ಯಪ್ಪ, ಹಾಗಲಕಾಯಿ ತಿಂತೀಯನೋ? ಇವ್ನಿಗೆ ಹಾಗಲಕಾಯಿ ತಿನ್ನಿಸ್ಲೇಬೇಕು ಇವಾಗ ನಾನು. ಬೇಕಿತ್ತಾ ಇದು ನಿನಗೆ? ಬೇಕಿತ್ತಾ? ಈ ಥರ ಹಾಗಲಕಾಯಿ ಫ್ರೆಂಡ್ಸ್ ಅರಶಿನೂ ಉಪ್ಪು ಹಾಕ್ಬಿಟ್ಟು ಈ ಥರ ಆಗಾಗ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಇಡ್ತಾ ಇರಬೇಕು. ಒಂದು ಅರ್ಧ ಅವರ್ ಬಿಟ್ಟರೆ, ಟೈಮ್ ಇದ್ದರೆ ಒಂದು ಅರ್ಧ ಅವರ್ ಬಿಡಬೇಕಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಟರೆ ಕಹಿ ಕಮ್ಮಿ ಆಗ್ತೈತೆ. ನನ್ನ ನಾನು ಮಾಡಿರೋ ಪ್ರಕಾರ
ಕಹಿ ಕಮ್ಮಿ ಆಗ್ತೈತೆ ಫ್ರೆಂಡ್ಸ್. ಬಜ್ಜಿ ಕರ್ದಿರೋ ಎಣ್ಣೆಲೇನೆ ಆ ಎಣ್ಣೆ ಸ್ವಲ್ಪ ಸೈಡ್ಗೆ ಎತ್ತಿಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬದನೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬದನೆಕಾಯಿ ಎಣ್ಣೆ ಎಣ್ಣೆ ಬದನೆಕಾಯಿ ಮಾಡ್ತಿರೋ ಪ್ರಪಂಚದಲ್ಲಿ ಏಕೈಕ ವ್ಯಕ್ತಿ ನಾನೇ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟು ದಪ್ಪ ಬದನೆಕಾಯಿ ಇದು ಸ್ವಲ್ಪ ಲೇಟ್ ಆಗ್ತೈತೆ, ಅದಕ್ಕೆ ಮೊದಲೇ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಫ್ರೈ ಒಂದು ಹತ್ತು ಹದಿನೈದು ನಿಮಿಷ ಮಾಡಿದ್ದೀನಿ ಫ್ರೆಂಡ್ಸ್, ಅದು ಸಾಫ್ಟೇ ಆಗಿಲ್ಲ. ಸರಿ ಟೈಮ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಸೈಡ್ಗೆ ಎತ್ಕೊಂಡು ಅದೇ ಎಣ್ಣೆಗೆ ಸಾಸಿವೆ, ಕರಿಬೇವು, ಒಂದು ಪಲಾವ್ ಎಲೆ ಹಾಕ್ಕೊಂಡೆ. ಫ್ಲೇವರ್ ಚೆನ್ನಾಗಿರ್ತೈತೆ ಎಣ್ಣೆ ಬದನೆಕಾಯಿ ಅಂದ್ಬಿಟ್ಟು ರುಬ್ಬಿರೋ ಮಸಾಲೆ ಹಾಕ್ಕೊಂಡೆ. ಹಸಿ ಮಸಾಲೆ ಅಲ್ವಾ ಫ್ರೆಂಡ್ಸ್ ರುಬ್ಕೊಂಡಿರೋದು, ಅದಕ್ಕೆ ಎಣ್ಣೆನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಎಣ್ಣೆ ಬದನೆಕಾಯಿ ಮಸಾಲೆ ಬದನೆಕಾಯಿ ಎರಡೂ ಒಂದೇ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಇರೋ ಲೆಕ್ಕ ಎಣ್ಣೆ ಬದನೆಕಾಯಿ ಅಂದರೆ ಮೇಲೆ ಕಾಲು ಲೀಟ್ರ್ ಎಣ್ಣೆ ತೇಲ್ತಾ ಇರಬೇಕು. ಆದರೆ ನಮ್ಮ ಮನೇಲಿ ಎಣ್ಣೆ ನೋಡೋದೇ ಇಲ್ಲ ಫ್ರೆಂಡ್ಸ್. ನೀವು ನಾನೇನಾದ್ರ ಥರ ಎಣ್ಣೆ ತೇಲೋ ಥರ ಮಾಡಿಬಿಟ್ರೆ ಅಷ್ಟೇ ಶಿವ ಹತ್ರ ಬೈಸ್ಕೋತಾ ಇರಬೇಕಾಗ್ತೈತೆ. ಅದಕ್ಕೆ ಎಣ್ಣೆ ಕಮ್ಮಿನೇ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಎಷ್ಟೋ ಒಂದು ಇಪ್ಪತ್ತು ನಿಮಿಷ ಮಸಾಲೆನ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಆಮೇಲೆ ಪಕ್ಕದಲ್ಲಿ ಇಟ್ಕೊಂಡಿರೋ ಬದನೆಕಾಯಿನ ಹಾಕ್ಕೊಂಡು ಇದನ್ನು ಬೇಯಿಸ್ತಾ ಇದ್ದೀನಿ ಬೇಯಿಸ್ತಾ ಇದ್ದೀನಿ ಬೇಯ್ತಾನೆ ಇಲ್ಲ. ಎಣ್ಣೆ ಬದನೆಕಾಯಿ ಅಂದರೆ ಎಳೆ ಬದನೆಕಾಯಲ್ಲಿ ಮಾಡಬೇಕು ಅಂತ ಅರ್ಥ ಆಯಿತು. ಇದೇನು ಬಲ್ದಿಲ್ಲ ಫ್ರೆಂಡ್ಸ್, ಆದರೆ ಇದು ಬದನೆಕಾಯಿ ಒಂದು ಸ್ವಲ್ಪ ಗಟ್ಟಿ, ಆದರೂ ಕಷ್ಟಪಟ್ಟು ಬೇಯಿಸ್ಕೊಂಡೆ. ಘಮ ಘಮ ರೆಸಿಪಿ ರೆಡಿ ಫ್ರೆಂಡ್ಸ್. ಇವತ್ತು ಭಾನುವಾರ ಆಗಿರೋದ್ರಿಂದ ನನಗಂತೂ ನಾನ್ ವೆಜ್ ಮಾಡಿರೋ ಥರನೇ ಐತೆ ಫೀಲು. ನಿನಗೆ ಬಿರಿಯಾನಿ ತಿಂದಂಗೆ ಫೀಲ್ ಆಗಬೇಕು ಅಂದ್ಬಿಟ್ಟು ನನ್ನ ಪ್ಲ್ಯಾನು.
ಅಲ್ವಾ?
ತುಂಬ ದಿನ ಆದಮೇಲೆ ಮಾಡಿದ್ದೀನಿ.
ಯಾವ ಮಾಡಿರೋ ತಾನೆ?
ಒಂದು ಮದುವೆ ಆದಾಗಿಂದ ಒಂದೆರಡು ಸಲ ಮಾಡಿದ್ದೀನಿ ಅಷ್ಟೇ ಅಪ್ಪಿ. ಹೋದ ವರ್ಷದಲ್ಲೇನೋ ಒಂದ್ಸಲ ಚಿಕನ್ ಗ್ರೇವಿ ಜೊತೆಗೆ ಮಾಡಿದ್ದೆ, ಸಖತ್ತಾಗಿತ್ತು.
ಯಾವ ಮಾಡಿದ?
ಕಾಯಿ ರುಬ್ಬಿ ಹಾಲು ತೆಗಿಬೇಕಲ್ಲ ಫ್ರೆಂಡ್ಸ್, ಅದು ಲಾಂಗ್ ಪ್ರಾಸೆಸ್ ಅಂದ್ಬಿಟ್ಟು ನಾನು ಮಾಡಲ್ಲ. ಒಂದ್ಸಲ ಟಿಫನ್ಗೆ ಮಾಡಿದ್ದೆ ಅಪ್ಪು.
ಏನಿದು?
ನಂಗೆ ಜ್ಞಾಪನ ಇಲ್ಲ.
ಹ್ಞೂ, ಇನ್ಮೇಲೆ ಮಾಡ್ಕೊಡ್ತೀನಿ ಬಿಡು, ಆಗಾಗ ಕಾಯಿ ಜಾಸ್ತಿ ಇದ್ದಾಗ. ನೆನಪೇ ಆಗಲ್ಲ ಫ್ರೆಂಡ್ಸ್ ಕಾಯಿ ಜಾಸ್ತಿ ಇದ್ದಾಗ, ಇನ್ಮೇಲೆ ಮಾಡ್ತೀನಿ. ನಿಂಗೆ ಇಷ್ಟ ಆಯ್ತೋ? ಆ ಗ್ರೇವಿ ಜೊತೆಗೆ ತಿನ್ನು, ಬದನೆಕಾಯಿ ಜೊತೆಗೆ.
ಹ್ಞೂ ತಿಂತೀನಿ.
ಇವನು ಫ್ರೆಂಡ್ಸ್ ಈ ರೆಸಿಪಿ ಹಾಕಿದ್ರು ಬಕ ಬಕ ತಿಂತಾನೆ. ಅವನಿದ್ದಾನಲ್ಲ ಅಪ್ಪಿ, ಕೆಳಗೆ ಹಾಕ್ಬಿಡಪ್ಪು.
ಹ್ಞೂ
ನೋಡಿ ಅವನೆಲ್ಲ ತಿಂತಾನಪ್ಪಿ, ಪೊಂಗಲು ಚಿತ್ರಾನ್ನ ಎಲ್ಲ ತಿಂತಾನೆ, ಎಲ್ಲ ಅಭ್ಯಾಸ ಮಾಡಿಸಿದ್ದೀನಿ. ಅಲ್ಲ ಅವನಲ್ಲ ನಮಕರಾಮು ನೋಡ್ತಾನಷ್ಟೇ, ಹೊಟ್ಟೆ ಕಿಚ್ಚು ಪಟ್ಕೊಂಡು ತಿನ್ನಲ್ಲ.
ನನಗೆ ವೆರೈಟಿ ಬೇಕು.
ಆ ಚಿಕ್ಕ ಮಗುವಿಂದ ನಾವೇ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂತ ನಮ್ಮನ್ನ ನಾವೇ ಹೊಡ್ಕೋಬೇಕು, ಬೈಕೋಬೇಕು. ಅವ್ನ ನಂದಿ ಪ್ರಯೋಜನ ಇಲ್ಲ. ದೇವದಾಸ್ ಆಗ್ಬಿಟ್ಟ. ರೆಸಿಪಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್. ಬಿರಿಯಾನಿ ತಿಂದಂಗೆ ಫೀಲ್ ಇತ್ತು. ಹೊಟ್ಟೆ ತುಂಬ ತಿನ್ಬಿಟ್ಟು ಮಲಗ್ಬಿಟ್ಟಿದ್ದೀನಿ. ಆಮೇಲೆ ಶಿವ ಎಬ್ರಿಸ್ತು ಹನ್ನೆರಡು ಗಂಟೆಗೆ ಇನ್ನು ಇಪ್ಪತ್ತು ನಿಮಿಷ ಇರೋಂಗೆ ಹಾಗಲಕಾಯಿ ಫ್ರೈ ಮಾಡಲ್ಲ ಅಂತ ಆಮೇಲೆ ದಡ ಬಡ ಅಂತ ಎದ್ದುಬಿಟ್ಟು ಹಾಗಲಕಾಯಿನೆಲ್ಲ ಹಿಂಡಿ ಸೈಡ್ಗೆ ಹಾಕೋತಾ ಇದ್ದೀನಿ. ಹನ್ನೆರಡು ಗಂಟೆ ರಾತ್ರಿ ಮಾಡಿರೋ ರೆಸಿಪಿ ಫ್ರೆಂಡ್ಸ್. ಈ ಥರ ಹಿಂಡ್ಕೊಂಡ್ರೆ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ರಸ ಬಂದ್ಬಿಡ್ತೈತೆ ಫ್ರೆಂಡ್. ಕಹಿ ಎಲ್ಲ ಅಲ್ಲೇ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆದರೂ ಲಾಂಗ್ ಪ್ರೊಸೆಸ್ ಫ್ರೆಂಡ್ಸ್ ಇದು, ಹಾಗಲಕಾಯಿ ಬೇಗ ಟೈಮ್ ತಗೋತೈತೆ. ಬಾಣ್ಲಿಗೆ ಎಣ್ಣೆ ಸಾಸಿವೆ ಹಾಕ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಹಾಕೊಂಡು ಇವಿಷ್ಟು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಜಾಸ್ತಿ ಹಾಕೋಬೇಕು ಫ್ರೆಂಡ್ಸ್ ಇದ್ರ ರೆಸಿಪಿಗೆ, ಚೆನ್ನಾಗಿರ್ತೈತೆ ತಿನ್ನೋಕ್ಕೆ. ಮತ್ತು ಈಗ ನಾನು ಮಾಡ್ತಿರೋ ರೆಸಿಪಿಗೆ ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ್ರೇ ಹಾಗಲಕಾಯಿ ಟೇಸ್ಟ್ ಬರೋದು. ಹಾಗಾಗಿ ಜಾಸ್ತಿ ಹೊತ್ತೇ ಟೈಮ್ ತಗೊಂಡು ಬೇಯಿಸ್ಕೋಬೇಕು. ಈಗ ನಾನು ಮಾಡ್ತಿರೋದು ಹಾಗಲಕಾಯಿ ಗೊಜ್ಜಲ್ಲ ಫ್ರೆಂಡ್ಸ್, ಅದಕ್ಕೆ ಟೊಮೊಟೊ ಜಾಸ್ತಿ ಹಾಕೊಂಡಿದ್ದೀನಿ. ಮಸಾಲೆ ಇಟ್ಟು ಮಾಡ್ತಾರೆ, ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ, ಆದರೆ ಅದರಲ್ಲಿ ಮಸಾಲೆ ಫ್ಲೇವರ್ ಇರ್ತೈತೆ, ಹಾಗಲಕಾಯಿ ತಿಂದಂಗೆ ಫೀಲ್ ಆಗಲ್ಲ. ಕಹಿ ಬರಬಾರ್ದು ಅಂತ ಇರೋ ಇರೋ ಬರೋದೆಲ್ಲ ಹಾಕ್ಬಾರ್ದು, ಕಹಿ ಇರಬೇಕು ಫ್ರೆಂಡ್ಸ್ ಸ್ವಲ್ಪನಾದರೂ, ಆಗಲೇ ಚೆನ್ನಾಗಿ ಅನ್ಸೋದು. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಂಗಾಗಿ ಟೊಮೊಟೊ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡೆ, ಉಪ್ಪೆಲ್ಲ ಹಾಕ್ಬಿಟ್ಟು ಸಾಫ್ಟ್ ಆಯಿತು ಬೇಗನೆ. ಆಮೇಲೆ ಹಾಗಲಕಾಯಿ ಹಾಕ್ಕೊಂಡು ಹಾಗಲಕಾಯಿ ಹಾಕ್ಬಿಟ್ಟು ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಂಡೆ ನಾನು. ತೂಗುಡ್ಸ್ಕೊಂಡು ಮಾಡಿದ್ದು ಹನ್ನೆರಡು ಗಂಟೆ ರಾತ್ರಿಲಿ. ನನಗಂತೂ ಹಾಗಲಕಾಯಿ ಮಾಡಿದ್ರೆ ಇನ್ಮೇಲೆ ಬೆಳಗ್ಗೆ ಹೊತ್ತು ಮಾಡಬೇಕು ಅನ್ಸ್ಬಿಡ್ತು. ಆದರೆ ಬೆಳಗ್ಗೆ ಮಾಡಿದ್ರೆ ಹಂಗೆ ತಿನ್ನೋಕ್ಕಾಗಲ್ಲ, ನೈಟಲ್ಲಿ ಮಾಡಿನೇ ತಿನ್ನಬೇಕು, ಟೇಸ್ಟ್ ಇರ್ತೈತೆ. ಆಮೇಲೆ ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡೆ. ಇದನ್ನು ಎಣ್ಣೆಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು ಎರಡು ಮೂರು ನಿಮಿಷ. ಆವಾಗ ಗಮ್ ಅಂತ ಸ್ಮೆಲ್ ಬರ್ತೈತೆ. ಇದಕ್ಕೆ ಧನಿಯಾ ಪುಡಿ ಖಾರದ ಪುಡಿ ಹಾಕಿ ಮಾಡ್ಕೋಬೋದು, ಅರಿಶಿನ ಮತ್ತು ಇದು ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ಕೋಬೋದು. ಆದರೆ ಗೊಜ್ಜಿಗೆ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೆ ಟೊಮೊಟೊ ಹಾಕೋಬೇಕಾದ್ರೇ. ಇದನ್ನು ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಲಕಾಯಿ ಬೇಗ ಬೇಯಲ್ಲ, ಯಾಕಂದರೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋ ಫ್ರೈ ಐಟಮ್ ಆದರೆ ಬೇಗ ಬೇಯ್ತೈತೆ. ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳಕೋದ್ರೆ ಲೇಟೇನೆ. ಹಂಗಾಗಿ ರೆಸಿಪಿ ಆಯಿತು ಕೊನೆಗೂ.
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಶರಣ್ಯ ಗೌಡ ಎಂಟನೇ ತಾರೀಕು ಮೊದಲನೇ ವರ್ಷದ birthday. Wish happy birthday baby.
Wish happy birthday.
Khushi Kaushik hi ಮಕ್ಕಳ.
Hi.
Mahalakshmi ಒಂಬತ್ತನೇ ತಾರೀಕು ಬರ್ತಡೇ ಇದು ಮಗು, happy birthday Mahalakshmi.
Happy birthday.
Vasantha Lakshmi sister ನಾಲ್ಕನೇ ತಾರೀಕು happy birthday.
Happy birthday.
Suraksha happy birthday.
Happy birthday.
Manvith Nishanth hi ಮಕ್ಕಳ.
Hi.
Aruna ಏಳನೇ ತಾರೀಕು birthday.
Happy birthday.
Ramya hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.